ಮೈಸೂರಿನಲ್ಲಿ ಬರೋದೇ ಒಂದು ಖುಷಿ. ಅದರಲ್ಲೂ ಕೂಡ ಯಾಕಂದರೆ ಚಲನಚಿತ್ರ ಅನ್ನೋದು ಒಂದು ರೀತಿ ಒಂದು ಎಲ್ಲ ಬಗೆಯ ಕಲೆಗಳನ್ನು ಒಳಗೊಂಡಂಥ ಒಂದು ಕಲೆ, ಇನ್ಕ್ಲೂಸಿವ್ ಕಲೆ ಎಲ್ಲರದ್ದು. ಅಂದರೆ ಅದರಲ್ಲಿ ಸಂಗೀತ ಇದೆ, ಸಾಹಿತ್ಯ ಇದೆ, ಜನಜೀವನ ಇದೆ, ಎಲ್ಲವೂ ಇದೆ ಅದರಲ್ಲಿ. ಆಮೇಲೆ ರಾಜ್ಕುಮಾರ್ ಅಂದ್ಕೂಡಲೇ ಮತ್ತೆ ನಮಗೆ ನೆನಪಾಗೋದು ಮೈಸೂರೇ, ಚಾಮರಾಜನಗರ, ಇಡೀ ಸೀಮೆ ಮತ್ತು ಕನ್ನಡ ರಾಜ್ಕುಮಾರು ಸಂಸ್ಕೃತಿ ಸಮುದಾಯ ಇದೆಲ್ಲ ಸೇರಿದ ಒಂದು ಮ್ಯಾಜಿಕ್ ಇದೆ. ಅಂದರೆ ನಾವು ಬೆಳೆದಿರೋದೇ ಹಾಗೆ. ಒಳ್ಳೆ ಅಣ್ಣ ಆಗಬೇಕು ಅಂದರೆ ರಾಜ್ಕುಮಾರ್ ಚಿತ್ರ ನೋಡಿ ಕಲ್ತಿದ್ದೀವಿ, ಒಳ್ಳೆ ಗಂಡ ಬೇಕು ಅಂದರೆ ಹೆಣ್ಮಕ್ಳು ರಾಜ್ಕುಮಾರ್ ಚಿತ್ರ ನೋಡಿ ಇಂಥವನೇ ಬೇಕು, ಒಳ್ಳೆ ತಂದೆ ರಾಜ್ಕುಮಾರ ಚಿತ್ರ ನೋಡಬೇಕು, ಒಳ್ಳೆ ಮಗ ಆಗಬೇಕು ಅಂದರೆ ತಾಯಂದಿರು ರಾಜ್ಕುಮಾರ್ ಚಿತ್ರ ನೋಡಿ ಇಂಥ ಮಗ ಬೇಕು. ಅಂದರೆ ಅದೇ ಒಂದು ನಮ್ಮ ದೇಶದಲ್ಲಿ, ನಮ್ಮ ಸಮಾಜದಲ್ಲಿ ಸಿನಿಮಾನೇ ಧರ್ಮ. ಬೇರೆ ನಾವು ಹೇಗಿರಬೇಕು ಅನ್ನೋದನ್ನು ಸಿನಿಮಾ ನೋಡಿ ಕಲ್ತಿದ್ದೇವೆ. ಹೀಗಾಗಿ ಆ ರೀತಿಯ ಒಂದು ಜೀವನ ಧರ್ಮವನ್ನು, ಮನೋಧರ್ಮವನ್ನು ರೂಪಿಸಿದಂಥ ಒಂದು ಸಿನಿಮಾ ಇದೆಯಲ್ಲ, ಅದು ಬಹಳ ಮಹತ್ವದ್ದು. ನಮ್ಮ ಅಭಿರುಚಿಯನ್ನು, ಸಂವೇದನೆಯನ್ನು ತಿದ್ದಿದಂಥ ಸಿನಿಮಾಕ್ಕೆ ನಂಟಿರುವಂಥ ಒಂದು ಈ ನಗರ ಮೈಸೂರು. ಅಲ್ಲಿ ಈ ಚಲನಚಿತ್ರ ಪ್ರಶಸ್ತಿಯ ಒಂದು ಸಮಾರಂಭ, ಆ ನೆವದಲ್ಲಿ ಎಷ್ಟೊಂದು ಸಮಾನ ಧರ್ಮಿಗಳ ಭೇಟಿ ತುಂಬ ಖುಷಿ ಕೊಡ್ತದೆ. ಮತ್ತು ಮುಖ್ಯವಾಗಿ ನೇಪಥ್ಯದ ಕಲಾವಿದರು, ಈ ನಟ ನಟಿಯರು, ಕೆಮೆರಾದ ಮುಂದಿರುವವರು ಅದು ಬೇರೆ ಕಥೆ. ಆದರೆ ತಂತ್ರಜ್ಞರು, ಹಿನ್ನೆಲೆಯಲ್ಲಿರುವವರು, ಛಾಯಾಗ್ರಹಣದವರು, ಆ ಥರದವರು ತುಂಬ ಜನ, ಅವರಿಗನ್ನೆಲ್ಲ ಗುರುತಿಸಿ ಅವರೆಲ್ಲ ಸಿಗೋದಿರುತ್ತಲ್ಲ, ಆ ಒಂದು ಸಹವಾಸ ಒಡನಾಟ ತುಂಬ ಖುಷಿ ಕೊಡ್ತದೆ. ಅದಕ್ಕಾಗಿ ನನಗೆ ತುಂಬ ಸಂತೋಷ ಸಿಕ್ತು. ಆಮೇಲೆ ಈ ರಾಜ್ಯ ಚಲನಚಿತ್ರ ಪ್ರಶಸ್ತಿಯ ಒಂದು ವಿಶೇಷತೆ ಅಂದರೆ, ಸಾಮಾನ್ಯವಾಗಿ ಹೆಚ್ಚಿನ ಜನಪ್ರಿಯ ಚಲನಚಿತ್ರ ಪ್ರಶಸ್ತಿಗಳಲ್ಲಿ ತುಂಬ ಜನಪ್ರಿಯವಾದಂಥ ಚಿತ್ರಗಳೇ ಅಲ್ಲಿ ರಾರಾಜಿಸ್ತಾ ಇರ್ತವೆ. ಇಲ್ಲಿ ಹಾಗಲ್ಲ. ಮೌಲಿಕವಾದ ಚಿತ್ರಗಳು, ಬಹುಶಃ ಜನಪ್ರಿಯವಾಗದೇ ಇರೋ ಚಿತ್ರಗಳು, ಕಾದಂಬರಿಯ ಮೇಲೆ ಮೌಲಿಕವಾದಂಥದ್ದು ಆದರೆ ಹೆಚ್ಚು ಜನರಿಗೆ ಗೊತ್ತಾಗದೇ ಇರುವಂಥ ಚಿತ್ರಗಳು, ಅಂಥ ಚಿತ್ರಗಳು ಇಲ್ಲಿ ನಮಗೆ ಈ ಒಂದು ನೆಲೆಯಲ್ಲಿ ನೋಡೋಕ್ಕೆ ಸಿಗ್ತವೆ. ಅಂಥ ಚಿತ್ರಗಳನ್ನು ಗುರುತಿಸಿ ಇಲ್ಲಿ ಅದಕ್ಕೆ ಬೆಲೆಯನ್ನು ಕಟ್ತಾರೆ. ಹೀಗಾಗಿ ಬೇರೆ ರೀತಿಯ ಒಂದು ಚಿತ್ರಗಳ ಒಂದು ಮೌಲ್ಯಮಾಪನ ಕೂಡ ಇಲ್ಲಿ ನಡೆಯುತ್ತೆ. ಹೀಗಾಗಿ ಇದರ ಜೊತೆಗೆ ಇರೋದು ಕೂಡ ಒಂದು ಖುಷಿ ಸಂಗತಿ. ಬಹುಶಃ ನಾನು ಎರಡು ಮಾತು ಜಾಸ್ತಿ ಆಡಿದೆ ಅಂತ ಕಾಣುತ್ತೆ.
ಇಲ್ಲ ಸರ್.
ನನಗೆ ತುಂಬ ಖುಷಿ.
ಸರ್, ಈಗ ಸಾಹಿತ್ಯ ಸಂಗೀತವೇ ಸಿನಿಮಾವನ್ನ ಗೆಲ್ಲಿಸುವಂತ ಒಂದು ಕಾಲ ಇತ್ತು. ಇತ್ತೀಚೆಗೆ ಆ ಸಾಹಿತ್ಯ ಸಂಗೀತ ಎಲ್ಲೋ ಹಿಂದೆ ಉಳ್ಕೋತಾ ಇದೆ ಅಂತ ಅನ್ಸಲ್ವಾ ಸರ್? ಈ ಕಾಲಘಟ್ಟದಲ್ಲಿ ಸಿನಿಮಾಗಳಲ್ಲಿ ಪ್ರಾಮುಖ್ಯತೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತ ಅನ್ಸಲ್ವಾ ಸರ್?
ಇಲ್ಲ, ಅಂದರೆ ಅದು ಏನಾಗುತ್ತೆ, ಅದು ಏನಾಗಿದೆ ಈಗ ಎಲ್ಲರೂ ಅದು ಏನಾಗುತ್ತೆ, ನಾವು ಅದನ್ನೆಲ್ಲ ಅಪೇಕ್ಷೆ ಮಾಡ್ತೀವಿ, ಆದರೆ ಅದು ಬಂದಾಗ ಯಾರೂ ನೋಡೋದಿಲ್ಲ. ಒಳ್ಳೊಳ್ಳೆ ಚಿತ್ರಗಳು ಬರ್ತಾ ಇವೆ, ಅಲ್ಟಿಮೇಟ್ಲಿ ಅದು OTTಲಿ ನೋಡ್ತೀವಿ ಅಂತೀವಿ, OTTಲೂ ಬರೋದಿಲ್ಲ ಆ ಚಿತ್ರಗಳು.
ಅಂದ್ರೆ ಒಳ್ಳೊಳ್ಳೆ ಸಾಹಿತ್ಯ ಸಂಗೀತಗಳ ಕೊರತೆ,
ಹೌದು, ಅಲ್ಲ, ಬಂದ ಚಿತ್ರಗಳು ಬಂದಾಗ ನೋಡೋದಿಲ್ಲ, ಅದು ಹಂಗಾಗ್ಬಿಡುತ್ತೆ ಅದು.
ಪ್ರೇಕ್ಷಕರ ಅಭಿರುಚಿಯ ಅಥವಾ
ಹಾಂ, ಅದು ಹೌದು, ಅದೇ ಎಷ್ಟು ಚಿತ್ರಗಳು ಬಂದಿದ್ದಾವೆ ಈಗ. ಡೇರ್ ಡೆವಿಲ್ ಮುಸ್ತಫಾ ಬಂತು, ಎಲ್ಲಿದು?
ಇಲ್ಲ, ಇಟ್ಟಾಯ್ತು ಸರ್.
ಹೌದು, ಅಲ್ಲ ಅಂತ ಹಿಟ್ ಆಗಲಿಲ್ಲ.
ಆಗಿದೆ.
ಇಲ್ಲ, ಉಳ್ಕೊಂಡಿದೆ.
ಎಲ್ಲರ ಜನಮನಸ್ಸಲ್ಲಿ ಉಳ್ಕೊಂಡಿದೆ ಅದು.
ಬಟ್ ಅದು ಎಷ್ಟು ಅಂತ ಅದನ್ನು ಮಾಡಿದ ನಿರ್ಮಾಪಕರಿಗೆ ಮತ್ತಂತ ಒಂದು ಹಾಂ ಅದು ಅಲ್ಲ, ವ್ಯವಹಾರ ಆಗಬೇಕು.
ವ್ಯಾವಹಾರಿಕವಾಗಿ ಅದು ಒಂದಷ್ಟು ಸೋಲು ಕಂಡಿದೆ.
ಅಂಥ ಚಿತ್ರಗಳು ಹಿಟ್ಟಾದರೆ ಈಗ ಮಲಯಾಳಂನಲ್ಲಿ ಹೇಗೆ ನಡೀತವೆ, ಮರಾಠಿಯಲ್ಲಿ ಹೇಗೆ ನಡೀತವೆ, ಬೆಂಗಾಲಿಯಲ್ಲಿ ಹೇಗೆ ನಡೀತವೆ, ಆ ಥರ ನಡೆದರೆ ಆವಾಗ ಉಳಿದ ಅಂಥ ಚಿತ್ರಗಳನ್ನು ಮಾಡೋಕ್ಕೆ ಜನ ಮುಂದೆ ಬರ್ತಾರೆ. ಸೊ ಅದು ನಾನು ಹೇಳೋದು, ಆ ರೀತಿ ಚಿತ್ರಗಳಿಗೆ ತುಂಬ ಜನ ಮುಂದೆ ಬರಬೇಕು. ಅದೇ ಚಿತ್ರ ಬೇರೆ ಭಾಷೆಯಲ್ಲಿ ಬಂದರೆ ಜನ ಮುಗಿಬಿದ್ದು ನೋಡಿಬಿಡ್ತಾರೆ, ಮುಗಿಬೀಳ್ತಾರೆ.
ಅಂದ್ರೆ ಸಾಮಾಜಿಕ ಚಿತ್ರಗಳು ಕೇವಲ ಪ್ರಶಸ್ತಿ.